ಪಿಂಚಣಿ ವಂಚಿತ ನೌಕರರ ಸಂಘದ ವತಿಯಿಂದ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಹಳೆಯ ನಿಶ್ಚಿತ ಪಿಂಚಣಿ, ಜ್ಯೋತಿ ಸಂಜೀವಿನಿ ಹಾಗೂ ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಒಂದು ದಿನದ ಬೃಹತ್ ಧರಣಿ ಸತ್ಯಾಗ್ರಹವನ್ನು ಬೆಳಗಾವಿಯ ಸುವರ್ಣ ವಿಧಾನಸೌಧದ ಬಳಿ ಹಮ್ಮಿಕೊಳ್ಳಲಾಗಿತ್ತು. ಧರಣಿ ಸತ್ಯಾಗ್ರಹ ನಡೀತಕ್ಕಂಥ ಸ್ಥಳಕ್ಕೆ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರು ಭೇಟಿ ನೀಡಿ ಅವರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆಯನ್ನು ನೀಡಿದರು.
ಸರ್ಕಾರಕ್ಕೂ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆನ ನಾವು ಸೃಷ್ಟಿ ಮಾಡ್ಕೊಡ್ಬೇಕಾಗ್ತದೆ. ಅದನ್ನ ನಿಮ್ಮ ಪರವಾಗಿ ಇರ್ತೀನಿ. ಅದನ್ನ ಈ ಒಂದು 10 ದಿವಸದೊಳಗೆ ಒಂದೆರಡು ಮೀಟಿಂಗ್ ಮಾಡಿ, ಒಂದು ಇಲ್ಲ ಎರಡು ಮೀಟಿಂಗ್ ಮಾಡಿ ಒಂದು ಹಂತಕ್ಕೆ ತಂದು ನಾ ಬಂದ್ಮೇಲೆ ಡೀಟೇಲ್ಸ್ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನನ್ನ ಇಲಾಖೆಯಿಂದ ಕಳಿಸ್ಕೊಡ್ತಾರೆ. ಅದು ನಮ್ಮ ಸರ್ಕಾರದಿಂದ ಮಾಡೇ ಮಾಡ್ತಾರೆ, ಅದು ವಿಶ್ವಾಸ ನಾನು ಹೇಳಿದ್ದೆ. ಅದು ಕಾಲ ಕಾಲ ತಗೊಂಡಿರ್ಬೋದು, ನಾನಿಲ್ಲ ಅಂತ. ಯಾಕಂದ್ರೆ ಪ್ರಣಾಳಿಕೆಯಲ್ಲಿ ನಾವೇ ಹಾಕ್ಬಿಟ್ಟಿದೀವಿ. ನಾವು ಹಾಕಿದ್ಮೇಲೆ ಅದನ್ನ ಅನುಷ್ಠಾನ ಮಾಡೋದು ನಮ್ಮ ಡ್ಯೂಟಿ ಆಗ್ತದೆ. ಯಾಕಂದ್ರೆ ಆ ಅನುಷ್ಠಾನ ಮಾಡೋ ಇದು ಏನು 2023ರ ಪ್ರಣಾಳಿಕೆಯ ಉಪಾಧ್ಯಕ್ಷರಾಗಿ ಪರಮೇಶ್ವರ್ ಅವರಿದ್ರು, ಉಪಾಧ್ಯಕ್ಷರಾಗಿ ನಾನಿದ್ದೆ. ಸೊ ಇವತ್ತು ನಾವೇನಾದ್ರು ಇವತ್ತು ಅಧಿಕಾರದಲ್ಲಿ ಇದೀವಿ ಅಂದ್ರೆ ಆ ಮಾತನ್ನ ನಂಬಿ ಇಡೀ ರಾಜ್ಯಕ್ಕೆ ನಂಬಿಕೆಯನ್ನ ಕೊಟ್ಟಿದೀವಿ. ಅದನ್ನ ನಾವು ಮಾಡ್ತೀವಿ ಆದಷ್ಟು ಬೇಗ. ನಾನು ಕೂಡ ಸರ್ಕಾರದ ವತಿಯಿಂದ ಬೇರೆ ಕೆಲವು ವಿಚಾರಗಳ 5 ವಿಚಾರಗಳನ್ನ ಇವತ್ತೇ ನಾನು ಒಂದೇ ಸತಿ ಹೇಳೋದು ತಪ್ಪಾಗ್ತದೆ. ಬಟ್ ನಾವು ಶಿವಮೊಗ್ಗದಲ್ಲಿ ಬಂದಾಗ ನೀವು ಅಫ್ಕೋರ್ಸ್ ಅನುದಾನಿತ ಶಾಲೆ ಅದನ್ನೆಲ್ಲರೂ ಕೂಡ ಮೇಲ್ಮನೆಯಲ್ಲೂ ಕೂಡ ಸಾಕಷ್ಟು ಸಂದರ್ಭದಲ್ಲಿ ಪ್ರಶ್ನೆಗಳನ್ನು ಇಟ್ಟಿದ್ರು, ನಿನ್ನೆನೂ ಚರ್ಚೆ ಮಾಡಿದ್ರು. ನಾನು ಮಾತು ಕೊಟ್ಟಂಗೆ ಹೋದ್ ಸತಿ ಕೊನೆ ದಿನಗಳಲ್ಲಿ ಏನು ನಮ್ಮ ಹೋದ್ ಸಮಾವೇಶ ಇದು ಅಸೆಂಬ್ಲಿ ನಡೀತು ಬೆಂಗಳೂರಲ್ಲಿ, ಅದಾದ್ಮೇಲೆ 3 ದಿವಸಕ್ಕೆ ಆರ್ಡರ್ ಮಾಡಿದೆ ನಾನು. ಅದಾದ್ಮೇಲೆ ಆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದೆ. ಅದು ಡಿಲೇ ಆಗ್ತದೆ ಅಂತಕ್ಕಂಥದ್ದು ಭಾವನೆ ಬೇಡ. ಯಾಕಂದ್ರೆ ಸಾಕಷ್ಟು ಜನರು ವಿದ್ಯಾಭ್ಯಾಸವನ್ನು ಮಾಡಿ ಪಾಪ ಅವರು ಹೊಟ್ಟೆಪಾಡಿಗೆ ಮತ್ತೆ ಮಕ್ಕಳಿಗೆ ಶಿಕ್ಷಣ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಗೆ ಏನು ಅನುದಾನಿತ ಶಾಲೆಗೆ ನಾವು ಶಿಕ್ಷಕರನ್ನ ನೇಮಕಾತಿ ಪ್ರಕ್ರಿಯೆ ಏನಿದೆ ಅದನ್ನ 100ಕ್ಕೆ 100 ಆದಷ್ಟು ಬೇಗ ಮಾಡ್ತೀವಿ. ಅದನ್ನು ಕೂಡ ಯಾಕಂದ್ರೆ ನಂದೇ ಇಲಾಖೆ, ಅದು ನಾನೇ ತೀರ್ಮಾನ ಮಾಡೋದು. ಆಗ್ಲೇ ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಇಲ್ಲಿ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ, ಯಾಕೆ ನಿಮ್ಮ ಸ್ನೇಹಿತರು ಇರ್ತಾರೆ ಅಲ್ಲೂ ಕೂಡ, ಅಲ್ಲಿಂದಲೂ ಬಂದಿರ್ಬೋದು ಸಾಕಷ್ಟು ಜನರು. ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ 80% ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಅದು ಕೂಡ ಸ್ಟಾರ್ಟ್ ಆಗ್ತದೆ. ಮುಂದಿನ ವರ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೀನಿ, ಇನ್ನೂ ಒಂದು 10-15 ಸಾವಿರ ಮಕ್ಕಳು ಇದು ಟೀಚರ್ಸ್ ನ ಕೊಟ್ಟರೆ ಒಂದು ಸುಧಾರಣೆ ತರಬಹುದು. ಯಾಕಂದ್ರೆ ಮಕ್ಕಳಿಗೆ ಪಾಠ ಹೇಳ್ಕೊಡಕ್ ಮೇಷ್ಟ್ರೆ ಇಲ್ಲ ಅಂದ್ರೆ ಅದು ಶಾಲೆ ಆಗಲ್ಲ. ಅದು ಅದನ್ನ ಕೊಡ್ಬೇಕಿಲ್ಲ ಅಂದ್ರೆ ಶಿಕ್ಷಣ ಕೊಟ್ರೆ ಎಲ್ಲ ಸರಿ ಆಗೋದು, ಅದಿಲ್ಲ ಸರಿ ಆಗಲ್ಲ ದೇಶ. ಅದು ಒಂದು ಭಾಗ. ಪಿಂಚಣಿ ಬಗ್ಗೆ ನನಗೆ ವೈಯಕ್ತಿಕವಾಗಿ ಅದು ಮಾಡೋದು ಒಳ್ಳೇದು, ಯಾಕಂದ್ರೆ ಅದು ಸಹಾಯ ಆಗ್ತದೆ. ಅದ್ರ ತೀರ್ಮಾನ ನಾನು ಒಬ್ಬನೇ ತಗೊಳ್ಳೋದಕ್ಕಾಗೋದಿಲ್ಲ, ನಿಮ್ಗೆ ಗೊತ್ತಿದೆ. ಅದು ನಿಮ್ಮ ಪರವಾಗಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ನಾನು ಕ್ಯಾಬಿನೆಟ್ ಎಲ್ಲ ನಾನೇ ಇರೋದ್ರಿಂದ ಅದನ್ನು ಕೂಡ ಒತ್ತನ್ನು ಕೊಡ್ತಕ್ಕಂಥದ್ದು. ಇನ್ನು 3-4 ಕೆಲಸಗಳಿದಾವೆ. ನಾನು ಅದನ್ನ ಜ್ಯೋತಿ ಸಂಜೀವನಿ ಮತ್ತೆ ನಿಮ್ದು 2006ರಲ್ಲಿ ಪೂರಕವಾಗಿ ಕೆಲವು ವಿಚಾರಗಳು ಏನಿದಾವೆ ಅದನ್ನೆಲ್ಲದೂ ಕೂಡ ಫಸ್ಟ್ ಒಂದು ಮೀಟಿಂಗು ಇನ್ನೊಂದ್ಸತಿ ಮಾಡಿ ಮತ್ತೆ ಅದನ್ನ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಾವು ಏನೇ ಮಾಡಿದ್ರು ಕೀಲಿ ಕೈ ಇರೋದು ಮಾನ್ಯ ಮುಖ್ಯಮಂತ್ರಿ ಕೈ, ನನ್ನ ಕೈ ಕೊಟ್ಟಿಲ್ಲ. ನನ್ಗೇನಾದ್ರು ಕೊಟ್ಟಿದ್ರೆ ಇಲ್ಲೇ ಕೊಟ್ಟು ಹೋಗ್ಬಿಡ್ತಿದ್ದೆ ನಾನು. ಆದ್ರೆ ನೋಡ್ಬೇಕಾಗ್ತದೆ ಏನಾಗ್ತದೆ, ಒಂದು ಸರ್ಕಾರ ಅನುಷ್ಠಾನ ಆದಾಗ ವಿರೋಧ ಪಕ್ಷದವರಾಗ್ಲಿ ಆಡಳಿತ ಪಕ್ಷ ಏನೇ ಆದ್ರೂ ನೀವೇನ್ ಟ್ಯಾಕ್ಸ್ ಹಣ ಕಟ್ತೀರಿ ಅದು ನಿಮಗೆ ಸಂಧಾನ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ ಅದು ನ್ಯಾಯಬದ್ಧವಾಗಿ ಆಗ್ಬೇಕು. ಈ ಹೋರಾಟನೂ ಕೂಡ ನ್ಯಾಯಬದ್ಧವಾಗಿ ಕೇಳ್ತಾ ಇದ್ರಿ. ಈಗ ನೀವು ಹೇಳಿದ್ರೆ 50 ಕೋಟಿ ಅಂತ ಹೇಳಿ, ಅದನ್ನೆಲ್ಲ ನಾವು ಹೇಳೋದಕ್ಕೆ ಈಗ ಅಶೋಕ್ ಮನಗೂಳಿ ಅವರಿದ್ದಾರೆ, ನಾವು ಸರ್ಕಾರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರು, ವಿರೋಧ ಪಕ್ಷದವರು ಅವರು ಒತ್ತಡವನ್ನು ಕೊಡ್ತಾರೆ. ನಾವೆಲ್ಲ ಹೋಗಿ ಮಾತಾಡಕ್ಕೆ ಜಾಸ್ತಿ ಆದ ತಕ್ಷಣ ಅದು ಹೊರೆ ಬಿದ್ದೇ ಬೀಳುತ್ತೆ, ಯಾವುದೇ ಸರ್ಕಾರ ಆದ್ರೂ ಕೂಡ. ಅದಕ್ಕೆ ನಾನು ಏನ್ ಮಾಡ್ತೀನಿ ಅಂದ್ರೆ, ಇದನ್ನ ಆದಷ್ಟು ಬೇಗ, ನಾನು ಸ್ವಲ್ಪ ದಿವಸ ಇರಲ್ಲ, ನಾವು ಸ್ವಲ್ಪ ಶಿವಣ್ಣವ್ರದ್ದು ಕೆಲ್ಸಕ್ಕೆ ನಾನೆಲ್ಲೋ ಹೊರದೇಶಕ್ಕೆ ಹೋಗ್ತೀನಿ, ನೀವು ಮೀಟಿಂಗ್ ಮಾಡ್ಕೊಳ್ಳಿ, ನಾನು ಇಲ್ಲ ಅಂದ್ರೂ ನಾನು ಮಾಹಿತಿ ತರಿಸ್ಕೊಳ್ತೀನಿ. ಇಲ್ಲಿ PS ಅವರು ಇದ್ದಾರೆ, ಅಧಿಕಾರಿ ವರ್ಗದವರು ಇದ್ದಾರೆ, ನಮ್ಮ PRS ಅವರು ಕೈ ಮುರ್ಕೊಂಡಾರೆ ಎರಡು.
ಕೊಟ್ಟಿದ್ದೀರಿ, ಅರ್ಥ ಆಯ್ತಾ? ನಿಮ್ಮ ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೇನೆ ನಾನು, ಕೊಂಡ್ಕೊಂಡಿದ್ದೇನೆ ದುಡ್ಡು ಕೊಟ್ಟು. ನನ್ನ ಬದ್ಧತೆಯಿಂದ ನಿಮ್ ಪ್ರೀತಿ ಗಳಿಸಿದ್ದೀನಿ, ನನ್ನ ಬದ್ಧತೆಯಿಂದ ನಿಮ್ಮ ವಿಶ್ವಾಸ ಗಳಿಸ್ಕೊಂಡಿದ್ದೀನಿ. ಇವತ್ತು ಅಷ್ಟೇ ಅದೇ ಬದ್ಧತೆ, ಅದೇ ವಿಶ್ವಾಸ ನಮ್ಮ ಮೇಲೆ ಇಟ್ಕೊಳ್ಳಿ. ಇದನ್ನ 100ಕ್ಕೆ 100 ಭಾಗ ಸತ್ಯವಾಗಿ ಹೇಳ್ತಾ ಇದೀವಿ, ನಾವೆಲ್ಲ ನಿಮ್ ಪರ ಇದ್ದೀವಿ, ನಾವೆಲ್ಲ ನಿಮ್ ಪರ ಇದ್ದೀವಿ. ಅರ್ಥ ಆಯ್ತಲ್ಲ? ಯಾಕೆ ಅಂತಂದ್ರೆ ಒಂದು 5 ಕೋಟಿ, 10 ಕೋಟಿಯೋ, 25 ಕೋಟಿ, 50 ಕೋಟಿ ಆಗೋದಾದ್ರೆ ಕೂತ್ಕೊಂಡು ಏನ ಮಾಡಿ ಮಾಡಿಸ್ಬಿಡಿ. It will takes political ತೀರ್ಮಾನ ಆಗಬೇಕು, ಪೊಲಿಟಿಕಲ್ ಡಿಸಿಷನ್, ರಾಜಕೀಯ ತೀರ್ಮಾನ ಆಗಬೇಕಿತ್ತು. ಅವರೇ ಅರ್ಥ ಆಯ್ತಾ? ಅದಕ್ಕೆ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಸೇರ್ಸದೆ ಅದು ಮಾಡಿಸ್ಲಿಕ್ಕೆ ನಾವೆಲ್ಲ ಏನಿದ್ದೀವಿ ಖಂಡಿತ ನಿಮ್ಮ ಪರವಾಗಿ ವಕಾಲತ್ತು ವಹಿಸ್ತೀವಿ, ಹೋರಾಟ ಮಾಡ್ತೀವಿ, ನಿಮ್ಮ ಜೊತೆ ನಿಂತು ಈ ಕೆಲಸನ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ದಯಮಾಡಿ ನಮ್ಮನ್ನೆಲ್ಲ ಅನುಮಾನಾಸ್ಪದವಾಗಿ ನೋಡ್ಕೋಬೇಡಿ. ನಾನು ಓಪನ್ ಹಾರ್ಟೆಡ್, ಯಾರಿಗೂ ಹೆದರ್ಕೊಂಡು ಬದುಕಲ್ಲ, ಅರ್ಥ ಆಯ್ತಲ್ಲ? ಯಾರಿಗೂ ಹೆದರ್ಕೊಳ್ಳಲ್ಲ. ಯಾಕೆ ಯಾಕೆ ನಾನೇನು ತಿಂದಿಲ್ಲ, ಓಟ್ ಹಾಕ್ಸ್ಕೊಂಡ್ರೆ ಬಿಟ್ರೆ ಯಾಕೋ ಏನೂ ಹಿಂಗ್ ಕಡ್ದನಲ್ಲ ನಾನು, ಮೇಲೂ ಅಷ್ಟೇ ಕೆಳಗೂ ಅಷ್ಟೇ, ಆ ತರ ಇರೋರು ನಾವು. ನಮ್ಮ ನಂಬಿಕೆ ಇಟ್ಕೊಳ್ಳಿ, ನಮ್ಮ ನಂಬಿಕೆ ಇಟ್ಕೊಳ್ಳಿ. ನಿಮ್ಮ ಹೋರಾಟ ಕರೀರಿ, ನಿಮ್ ಜೊತೆ ಬರ್ತೀವಿ, ನಿಮ್ ಜೊತೆ ನಿಲ್ತೀವಿ, ನಿಮ್ ಜೊತೆ ನಿಲ್ತೀವಿ. ಎದುರು ಓಡೋಗಾರಲ್ಲ, ಎದುರು ಓಡೋಗಾರಲ್ಲ. ಇವತ್ತು ಸಂಘಟನೆ ಮಾಡೋಣ. ಹನುಮಂತಪ್ಪನ ಕೈ ಕಾಲು ಹಿಡಿಯೋಕೆ ಹೊಸಿ ಜನ ಪ್ರಯತ್ನ ಮಾಡಿದ್ರ? ಅವತ್ 3 ಜನ ಸೂಸೈಡ್ ಮಾಡ್ಕೊಂಡ್ರು. ಯಾರು ನಿಲ್ಲಿಸ್ತೋರು? ಒಂದು ಆಂಬುಲೆನ್ಸ್ ಮಾಡಿರ್ಲಿಲ್ಲ. ಏನಪ್ಪ ನಾನ್ ಮಾಡ್ತೀನಿ ಕಳ್ಸಿದ್ದೆ. ಇನ್ನೊಬ್ರು ಕೂಡ ಆತ್ಮಹತ್ಯೆ ಅಟೆಂಪ್ಟ್ ಮಾಡಬಾರ್ದು ಅಂತೇಳಿ ಆ ಸೈಕಲ್ ಅವತ್ತು ವಿಡ್ರಾ ಮಾಡಿಸಿದ್ದೆ.
ಇವೆಲ್ಲವೂ ಕೂಡ ನೋಡ್ರಿ, ಯಾರೋ ಒಬ್ಬ ಸೂಸೈಡ್ ಮಾಡ್ಕೊಂಡ್ರೆ ನಾನೊಂದು ಲಕ್ಷ ಕೊಟ್ರೆ ಅವ್ನ ಹೆಂಡತಿ ಇರ್ತಾಳಲ್ಲ, ಅವಳ ಗಂಡನ್ ಕೊಡಕ್ಕಾಗತ್ತೆ ನಾನು? ಮಕ್ಳು ಇರ್ತಾರಲ್ಲ, ತಂದೆ ಕೊಡಕ್ಕಾಗತ್ತೆ ನಾನು? ಇದೆಲ್ಲ ನಾವು ನೀವೆಲ್ಲರೂ ಕೂಡ ವಿದ್ಯಾವಂತರು, ಟೀಚರ್ಸು, ಇವೆಲ್ಲ ತಿಳ್ಕೋಬೇಕು. ಅರ್ಥ ಆಯ್ತೇನೋ? ನನ್ ಬಂದ 5 ಲಕ್ಷ ದುಡ್ಡು ಕೊಟ್ಬಿಟ್ರೆ, 2 ಲಕ್ಷ ದುಡ್ಡು ಕೊಟ್ಬಿಟ್ರೆ, 50,000 ದುಡ್ಡು ಕೊಟ್ಬಿಟ್ರೆ, ಸರ್ಕಾರ ಕೊಟ್ಬಿಟ್ರೆ ವ್ಯಕ್ತಿ ಕೊಡಕ್ಕಾಗುತ್ತಾ? ಇವೆಲ್ಲರೂ ಕೂಡ.
ಬಿಜೆಪಿ ರಾಜ್ಯಾಧ್ಯಕ್ಷ BY ವಿಜಯೇಂದ್ರರವರು ಹೋರಾಟಗಾರರನ್ನುದ್ದೇಶಿಸಿ ಮಾತನಾಡಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಸದನದ ಒಳಗೆ ನಿಮ್ಮ ಧ್ವನಿಯಾಗಿ ನಾನು ಇರುತ್ತೇನೆಂದು ಭರವಸೆ ನೀಡಿದರು. ಧರಣಿ ನಡೆಯುವ ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯರಾದ SV Sankanur, Puttanna, Hanumanth Nirani, TT Srinivas, SL Bhojegowda, Vivekananda, Sushil G Namoshi ಮತ್ತು ಶಾಸಕರಾದ ಅಶೋಕ್ ಎಂ ಮನಗೂಳಿಯವರು ಭೇಟಿ ನೀಡಿದರು.